ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಪ್ಲೀಸ್. ಹಾಂ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಬರ್ರಿ. ನಾನಿವತ್ತು ಹಾಲಿನ ಪೌಡ್ರು, ಗೋಧಿ ಹಿಟ್ಟು ಹಾಕಿ ಜಾಮೂನ್ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡೇನೆ ಅಂಥೇಳಿ ತೋರಿಸ್ತೇನೆ ಬರ್ರಿ. ಇಲ್ಲೇ ಒಂದು ಸ್ವಲ್ಪ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಇಲ್ಲೇ ಹಾಲಿನ ಪೌಡ್ರು, ನೀವು ಯಾವ್ದು ಬೇಕಾದ ಹಾಲಿನ ಪೌಡ್ರು ತೊಗೋಬೋದು. ನಾನು ಅಮೂಲ್ ತೊಗೊಂಡು ಇದ್ರೊಳಗೆ ಹಾಕಿಟ್ಕೊಂಡೇನಿ. ಬಾಕ್ಸ್ ಒಳಗೆ ಅಂದ್ರೆ ಗಟ್ಟಿ ಆಕತ್ತಂತ ಇದ್ರೊಳಗೆ ಹಾಕಿ ಪ್ಯಾಕ್ ಮಾಡಿಟ್ಟಿದ್ದೆ. ಈಗ ಒಂದು ಸಲ ಮಾಡಿದ್ದೆ, ಈಗ ಇದು ಉಳ್ದಿದ್ದು ಇಷ್ಟೈತಿ. ಈಗ ಮತ್ತೊಂದು ಸಲ ಮಾಡ್ತೇನೆ. ಫಸ್ಟ್ ಮಾಡಿದ್ದೆ, ವಿಡಿಯೋ ಮಾಡಿದ್ದಿಲ್ಲ ನಾನು, ಹೆಂಗೆ ಆಗ್ತವೆ ಏನಂತ. ಚಲೋ ಆಗಿದ್ವಲ್ಲ, ಅದಕ್ಕೆ ಈಗ ಇನ್ನೊಂದು ಸಲ ಮಾಡ್ಬೇಕಂತೇಳಿ ವಿಡಿಯೋ ಮಾಡತ್ತೇನೆ. ಇದಿಷ್ಟು ಹಾಲಿನ ಪುಡಿ, ಇದಕ್ಕೆ ತುಪ್ಪ, ಒಂದು ಚಿಟಿಕೆ ಉಪ್ಪು. ಇದನ್ನು ಗೋಧಿ ಹಿಟ್ಟು ಇದು ಒಂದು ಕಪ್ ಎಷ್ಟು ತೊಗೊಂಡಿರ್ತೇನೆ ಅಷ್ಟೇ ಇದನ್ನು ತೊಗೊಂಡು ಸಾಣಿಸಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ, ಒಂದು ಚಿಟಿಕೆ ಉಪ್ಪು ಹಾಕಿ ಮೊದಲೆಲ್ಲ ಕಲಸ್ಬೇಕ್ರಿ. ಕಲಸೋಣ. ಈಗ ಅದು ಹಾಲಿನ ಪುಡಿ ಅದೆಷ್ಟು ಗೋಧಿ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು, ಒಂದು 3 ಸ್ಪೂನು ತುಪ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕಲಸಿದೆ ನೋಡಿರಿ. ಅದನ್ನ ಕಲಸ್ಬೇಕು. ಹಿಂಗೆ ಹಿಂಗೆ ಕಲಸಿದ್ರೆ ಅದು ಹಿಂಗೆ ಹಿಂಗೆ ಆಗ್ಬೇಕಿದು, ಅಂದರೆ ಪರ್ಫೆಕ್ಟ್ ಆದಂಗದ. ಇದಕ್ಕೆ ಒಂದು ಸ್ವಲ್ಪ ಕಾದಾರಿದ್ದ ಹಾಲು, ನಮಗೆ ಎಷ್ಟು ಬೇಕು ಅಷ್ಟು ಹಾಲು, ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಲು ಹಾಕಿ ನಾದೋದು.
ಪ್ರಾರ್ಥನೆಯನ್ನು ಮಾಡ್ತಾ, ಬಹಳ ವಿಶೇಷವಾಗಿ ಸೋಮವಾರ ಸೋಮೇಶ್ವರ, ಸುಂದರೇಶ್ವರ, ಪರಮೇಶ್ವರನನ್ನ ಸಂಪೂರ್ಣವಂತ ಭಕ್ತಿ ಪ್ರಾರ್ಥನೆ ಮಾಡ್ತಾ ನಮ್ಮ ಈ ಮಹರ್ಷಿವಾಣಿ ಕಾರ್ಯಕ್ರಮವನ್ನು ಬಹಳ ಪ್ರೀತಿಯಿಂದ ಪ್ರಾರಂಭ ಮಾಡೋಣ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ಮಿಸ್ಟರ್ ಪಾರ್ಟ್ನರ್ ಸೈಕಲ್ ಪ್ಯೂರ್ ಅಗರಬತ್ತಿ ಪ್ರತಿನಿತ್ಯ ನಿಮ್ಮೆಲ್ಲರ ವಾಸ್ತುಗೃಹದ ಪೂಜಾಗೃಹದಲ್ಲಿ ಬೆಳಗಲಿ ಸೈಕಲ್ ಪ್ಯೂರ್ ಅಗರಬತ್ತಿ ಮತ್ತು the divine star protection ಕಡ್ಡಿ. ಗ್ರಹಗತಿಗಳಲ್ಲಾಗಿರ್ಬೋದು, ರಾಶಿ ನಕ್ಷತ್ರ ಪ್ರಕಾರ ಆಗಿರ್ಬೋದು, ನವಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ.
ನೋಡ್ರಿ ಈಗ ಹಿಂಗತ್ತೆ. ಸೇಮ್ MTR jamun powder ಕಲಸ್ದಾಗ ಹೆಂಗೆ ಆಕತಿ ಅದು ಟೆಕ್ಸ್ಚರ ಬಂದತ್ ನೋಡ್ರಿ. ಈಗ ನೀರು ಹಾಕಂಗಿಲ್ಲ ರೀ ಇದಕ್ಕೆ. ಇದು ಎಷ್ಟು ಹಾಲು ಹಿಡಿತೈತಿ ಅಷ್ಟು. ಅದು ಹಾಲಿಂದು ಅಳತಿ ಪ್ರಮಾಣ ಇಲ್ಲ, ಯಾಕಂದ್ರೆ ಒಮ್ಮೊಮ್ಮೆ ಹೆಚ್ಚು ಹಿಡಿತೈತಿ, ಒಂದೊಂದು ಸಲ ಕಡಿಮೆ ಹಿಡಿತೈತಿ. ಅದು ಹಿಟ್ಟು ಹೆಂಗಿರ್ತೈತಿ ಹಂಗೆ ಅದು ಒಟ್ಟು ಹಾಲೊಳಗೆ ನಾದ್ಬೇಕು. ಇದನ್ನ ಇಷ್ಟು ಕಲಸಿದೆ ನೋಡ್ರಿ. ಈಗ ಇದು ಸ್ವಲ್ಪ ಇದು ರೆಸ್ಟ್ ಆಗಲಿ, ಇದನ್ನ ಸ್ವಲ್ಪ ನೆನೆಯಕ್ಕೆ ಬಿಟ್ಟು ಆಮೇಲೆ ಸಕ್ಕರೆ ಪಾಕ ಅದು ಮಾಡ್ಕೊಂಡು ಇವನ್ನ ಮಾಡಿ ಸಿಲಿಂಡ್ರ್ ಆಕಾರ ಒಳಗೆ ಮಾಡಿ ಎಣ್ಣೆ ಒಳಗೆ ಕರ್ದು ಸಕ್ಕರೆ ಪಾಕ ಒಳಗೆ ಹಾಕ್ತೇನೆ ರೀ. ಈ ಸ್ವಲ್ಪ ನೆನಿಲಿದ್ದು ಇದು ನೆನೆವರೆಗೂ ಸಕ್ಕರೆ ಪಾಕ ಮಾಡ್ತೇನೆ.
ನೋಡ್ರಿ, ಇಲ್ಲೇ ಇಷ್ಟ ಆದ್ವು. ಈಗ ನಾ ತೊಗೊಂಡಿರೋ ಮೆಜರ್ಮೆಂಟಿಗೆ ದೊಡ್ಡ ದೊಡ್ಡ ಮಾಡೇನಿ ನಾನು, 12 ಆಗ್ಯಾವ. ಸಣ್ಣ ಸಣ್ಣ ಮಾಡಿದ್ರೆ ಇನ್ನೂ ಜಾಸ್ತಿ ಆಕ್ಕವು. ನಾನು ದೊಡ್ಡ ದೊಡ್ಡ ಯಾವ ಸಣ್ಣ ಮಾಡಿದ್ರು ಅಷ್ಟು ತಿನ್ನೋದು, ದೊಡ್ಡ ಮಾಡಿದ್ರು ಅಷ್ಟು ತಿನ್ನೋದು ಬಿಡು ಅಂದ್ಕೊಂಡು ನಾ ದೊಡ್ಡ ದೊಡ್ಡ ಮಾಡೇನಿ, 12 ಆಗ್ಯಾವು. ಇಲ್ಲೇ ಪಾಕ ಮಾಡೇನಿ ನೋಡ್ರಿ. ಈಗ ಅದು 1 ಕಪ್ ಸಕ್ಕರೆ ಹಾಕಿ, ನೀರು ಹಾಕಿ, ಒಂದು 4 ಏಲಕ್ಕಿ ಜಜ್ಜಿ ಹಾಕಿ ಪಾಕ ಮಾಡಿಟ್ಟೇನಿ. ಈಗ ಇದು ಪಾಕೆಲ್ಲ ಚಲೋ ಆಗೈತೆ ನೋಡ್ರಿ. ಇದಕ್ಕಿಂತ ಕೇಸರಿ ಪಸರಿ ಏನೂ ಹಾಕಂಗಿಲ್ಲ, ನಾನು ನ್ಯಾಚುರಲಾಗಿ ಮಾಡ್ತೇನೆ. ಆಮೇಲೆ ಇಲ್ಲೇ ಎಣ್ಣೆ ಕಾಯಕಿಟ್ಟೇನೆ, ಎಣ್ಣೆ ಕಾದೈತಿ. ಈಗ ಎಣ್ಣೆ ಕಾದ್ವು ಅಂದ್ರೆ ಇವನ್ನ ಹಾಕಿ ಕರಿಯೋಣ್ರಿ. ಈಗ ನಾ ತೊಗೊಂಡಿದ್ದ ಮೆಜರ್ಮೆಂಟ್ ಒಳಗೆ ಒಂದು ಸಲ ಮಾಡ್ರಿ ನೀವು, ಭಾರಿ ಚಲೋ ಆಕ್ಕವು ನೋಡ್ರಿ. ಜ್ಯೂಸಿ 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 ಅಷ್ಟು ಚಲೋ ಆಗ್ತಾವೆ. ಇವನ್ನ ಕರಿದು ಪಾಕೊಳಗೆ ಹಾಕೊಂಡ್ರಿ. ಈಗ ನೋಡ್ರಿ, ಈಗ ರೆಡಿ ಅದು. ಸ್ವಲ್ಪ ಆರಿಂದ ಹಾಕಿನಂತಂದು ಇಟ್ಟಿದ್ದೆ. ಈಗ ಪಾಕೊಳಗೆ ಹಾಕ್ತೇನೆ. ಪಾಕೊಳಗೆ ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಸಾಕು. ಇವು ಅಷ್ಟು ಹೀರ್ಕೊಂಡು ಅಷ್ಟು ಜ್ಯೂಸಿ ಜ್ಯೂಸಿ ಅಷ್ಟು ಚಲೋ ಆಗ್ತಾವೆ ನೋಡ್ರಿ. ನಾ ತೋರಿಸಿದ ರೀತಿ ಒಳಗೆ ಒಂದು ಸಲ ಟ್ರೈ ಮಾಡಿರಿ ನೀವು, ಭಾಳ ಅಂದ್ರೆ ಭಾಳ ಚಲೋ ಆಕ್ಕವು ನೋಡ್ರಿ ಇವು. ಈ ಅಂಗಡಿ ಒಳಗೆ MTR ಅದೆಲ್ಲ ತೊಗೊಂಡು ಬಂದು ಮಾಡ್ತಿರ್ತೇವಲ್ಲ, ಇದನ್ನೂ ಒಂದು ಸಲ ಟ್ರೈ ಮಾಡೋನು ಅಂತಂದು ಹೇಳಿ ಮಾಡಿದ್ದೆ ನಾನು. ಒಂದು ಸಲ ಮಾಡಿದ್ದೆ, ಭಾಳ ಚಲೋ ಆಗಿದ್ವು. ಅದಕ್ಕೆ ಈ ಸಲ ವಿಡಿಯೋ ಮಾಡಿ ಹಾಕಾಕತ್ತೇನೆ. 1 ಕಪ್ ಗೋಧಿ ಹಿಟ್ಟು, 1 ಕಪ್ ಹಾಲಿನ ಪುಡಿ, ಅದಕ್ಕೊಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಒಂದು 3-4 ಸ್ಪೂನ್ ತುಪ್ಪ ಹಾಕಿ ಚಲೋ ಬ್ಲೆಂಡ್ ಆಗುವಂಗೆ ಕಲಿಸಿ, ಆ ನಂತರ ಕಾದು ಹಾರಿದ ಹಾಲು ಹಾಕಿ ಹಾಲೊಳಗೆ ನಾದಿಟ್ಟು ಮಾಡಿದ್ರೆ ಅಷ್ಟು ಚಲೋ ಆಕ್ಕವು ನೋಡ್ರಿ. ಈಗ ಒಂದು 10 ನಿಮಿಷ ಇವು ರೆಸ್ಟ್ ಬಿಡ್ಬೇಕು ಇವನ್ನ, ಅಂದ್ರೆಲ್ಲ ಪಾಕ ಎಲ್ಲ ಹೀರ್ಕೊಂಡು ಅಷ್ಟು ಚಲೋ ಆಕ್ಕವು ನೋಡ್ರಿ. ಒಂದು ಸಲ ಈ ರೀತಿ ಮಾಡಿರಿ ನೀವು, ಟ್ರೈ ಮಾಡಿರಿ.